ನಮ್ಮ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿಗೂ ನಾವು ಹೊಣೆಗಾರರಾಗಬೇಕು. ಯಾರಾದರೂ ತಮ್ಮ ನಾಲಿಗೆಯನ್ನು ನಿಯಂತ್ರಿಸಬಹುದು ಎಂದ್ರೆ ಅವರು ತಮ್ಮ ಭಾವನೆಗಳನ್ನು ಆಳಬಹುದು, ಅವರು ತಮ್ಮ ಸುತ್ತಲಿನ ಸಂಬಂಧಗಳನ್ನು ಉಳಿಸ್ಕೊಳ್ಬಹುದು, ಅವರು ತಮ್ಮ ಆತ್ಮೀಯ ಜೀವನದಲ್ಲಿ ದೃಢವಾಗಿ ನಿಲ್ಲಬಹುದು.
ದೈನಂದಿನ ಧ್ಯಾನ: ನಿಮ್ಮ ನಾಲಿಗೆಯನ್ನು ಕೆಡುಕಿನಿಂದ ಮತ್ತು ನಿಮ್ಮ ತುಟಿಗಳನ್ನು ಮೋಸ ಮಾತಿನಿಂದ ದೂರವಿಡಿ. ಕೀರ್ತನೆ 34:13. ದಾವೀದನ್ ಹೇಳ್ತಾನೆ, ನಿಮ್ಮ ನಾಲಿಗೆಯನ್ನ ಕೆಡುಕಿನಿಂದ ದೂರವಿಡಿ. ಅಂದ್ರೆ ಇತರರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು, ಸುಳ್ಳು ಆರೋಪ ಮಾಡುವುದು ಮತ್ತು ದುರುದ್ದೇಶಪೂರ್ಣ ಮಾತುಗಳು ಅಥವಾ ಕ್ರಿಯೆಗಳ ಮೂಲಕ ಇತರರ ಭಾವನೆಗಳಿಗೆ ನೋವುಂಟು ಮಾಡುವುದು. ನಾವು ಹೀಗೆ ಮಾಡಿದಾಗ ಅದು ಪಾಪವಾಗ್ತದೆ. ನಾನು ಹೇಳಿದೆ, ನಾನು ನನ್ನ ಮಾರ್ಗಗಳನ್ನ ಕಾಯ್ತೇನೆ, ನನ್ನ ನಾಲಿಗೆಯಿಂದ ಪಾಪ ಮಾಡಬಾರ್ದೆಂದು. ದುಷ್ಟರು ನನ್ನ ಮುಂದೆ ಇದ್ದಾಗ ನಾನು ನನ್ನ ಬಾಯಿಗೆ ಮುಸುಕು ಹಾಕಿಕೊಳ್ಳುತ್ತೇನೆ. ಕೀರ್ತನೆ 39:1. ಆದ್ರಿಂದ ನಮ್ಮ ಬಾಯಿಂದ ಹೊರಬರುವ ಮಾತುಗಳ ಬಗ್ಗೆ ನಾವು ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು. ನಾವು ನಮ್ಮ ನಾಲಿಗೆಯನ್ನು ಹೇಗೆ ನಿಯಂತ್ರಿಸ್ತೇವೆ ಎಂಬುದೇ ನಮ್ಮ ಜೀವನದ ದಿಕ್ಕನ್ನು ನಿರ್ಧರಿಸುತ್ತದೆ. ಒಬ್ಬ ವ್ಯಕ್ತಿ ತನ್ನ ನಾಲಿಗೆಯನ್ನು ನಿಯಂತ್ರಿಸಿದ್ರೆ ಅವನು ತನ್ನ ಭಾವನೆಗಳನ್ನು ಕೂಡ ಆಳವಲಿಸಬಹುದು. ಅವರು ತಮ್ಮ ಸುತ್ತಲಿನ ಸಂಬಂಧಗಳನ್ನು ಉಳಿಸ್ಕೋಬಹುದು. ಅವರು ತಮ್ಮ ಆತ್ಮೀಯ ಜೀವನದಲ್ಲಿ ದೃಢವಾಗಿ ನಿಲ್ಲಬಹುದು. ನಾವು ನಮ್ಮ ನಾಲಿಗೆಯನ್ನು ನಿಯಂತ್ರಿಸದೆ ಪವಿತ್ರ ಜೀವನವನ್ನು ನಡೆಸಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿ ಒಳ್ಳೆಯವನಾಗಲು ಮತ್ತು ಸಂಪೂರ್ಣ ವ್ಯಕ್ತಿಯಾಗಲು ಅವನ ಬಾಯಿಂದ ಹೊರಬರುವ ಮಾತುಗಳಲ್ಲಿಯೇ ಆಧಾರವಿದೆ. ನಮ್ಮ ನಾಲಿಗೆಯು ನಮ್ಮ ಜೀವನದ ಮೇಲೆ ಮಹತ್ವಪೂರ್ಣ ಪ್ರಭಾವವನ್ನು ಬೀರುತ್ತೆ. ನಾವು ನಮ್ಮ ನಾಲಿಗೆಯಿಂದ ಮಾತನಾಡುವುದೇ ನಮ್ಮ ಚಿಂತನೆಗಳನ್ನು ರೂಪಿಸುತ್ತದೆ ಮತ್ತು ನಮ್ಮ ನಂಬಿಕೆಯನ್ನು ಬೆಳೆಸುತ್ತದೆ. ನಾವು ನಮ್ಮ ಕಷ್ಟಕರ ಪರಿಸ್ಥಿತಿಗಳ ಮಧ್ಯದಲ್ಲಿಯೂ ದೇವರು ನಮ್ಮ ಜೊತೆಗಿದ್ದಾನೆ ಮತ್ತು ಇದನ್ನು ಮಾಡಲು ಅವನು ಸಮರ್ಥನೆಂದು ನಂಬಿದಾಗ ನಮ್ಮ ತುಟಿಗಳಿಂದ ಅವಿಶ್ವಾಸದ ಮಾತುಗಳು ಹೊರಬರುವುದಿಲ್ಲ. ಆದರೆ ಇದೇ ನಾಲಿಗೆ ಗರ್ವಭರಿತ ಮತ್ತು ವ್ಯರ್ಥವಾದ ಮಾತುಗಳನ್ನು ಕೂಡ ಮಾತನಾಡಲು ಸಾಮರ್ಥ್ಯವಿದೆ. ಪವಿತ್ರ ಆತ್ಮನು ಯಾವಾಗ ಯಾವ ಮಾತು ಮಾತನಾಡಬೇಕು ಎಂಬುದನ್ನ ನಮಗೆ ಮಾರ್ಗದರ್ಶನ ಮಾಡ್ತಾನೆ. ಅನೇಕ ಬಾರಿ ಪವಿತ್ರ ಆತ್ಮನನ್ನು ಕೇಳದೆ, ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದೆ ಅಥವಾ ದೇವರ ಯೋಜನೆಯನ್ನು ಗ್ರಹಿಸದೆ, ಪರಿಣಾಮಗಳನ್ನು ಅರಿಯದೆ ನಾವು ಮಾತಾಡ್ತೇವೆ. ಫಲವಾಗಿ ನಮ್ಮ ಮಾತುಗಳು ಇತರರಿಗೆ ನೋವುಂಟು ಮಾಡ್ತವೆ ಮತ್ತು ನಾವು ಅವರ ವಿರುದ್ಧ ಕಹಿತನವನ್ನ ಬೆಳೆಸ್ಕೊಳ್ತೇವೆ. ಆದರೆ ಪವಿತ್ರ ಆತ್ಮನು ನಮಗೆ ಮಾರ್ಗದರ್ಶನ ಮಾಡಿದಾಗ ನಮ್ಮ ಮಾತುಗಳು ದೈವಿಕವಾಗಿರ್ತವೆ, ಗರ್ವವಿಲ್ಲದೆ ದೇವರ ಹೆಸರನ್ನು ಮಹಿಮಪಡಿಸುತ್ತವೆ. ನಮ್ಮ ಮಾತುಗಳು ಇತರರಿಗೆ ಆಧಾರವಾಗ್ತವೆ, ಏಕೆಂದ್ರೆ ನಾವು ಎಲ್ಲರೂ ಅನೇಕ ವಿಷಯಗಳಲ್ಲಿ ತಪ್ಪು ಮಾಡ್ತೀವಿ. ಯಾರಾದ್ರೂ ಮಾತಿನಲ್ಲಿ ತಪ್ಪು ಮಾಡದೇ ಇದ್ರೆ ಅವನು ಪರಿಪೂರ್ಣ ವ್ಯಕ್ತಿ, ತನ್ನ ಪೂರ್ಣ ದೇಹವನ್ನು ನಿಯಂತ್ರಿಸಲು ಸಮರ್ಥನು. ಯಾಕೋಬು 3ನೇ ಅಧ್ಯಾಯದ 2ನೇ ವಚನ. ಈ ನಾಲಿಗೆ ನಿಯಂತ್ರಿಸೋದು ಅತ್ಯಂತ ಕಷ್ಟ. ನಾವು ನಮ್ಮ ನಾಲಿಗೆಯಿಂದ ವಾಗ್ದಾನ ಮಾಡಿದ್ರೆ ಅದನ್ನು ಮುರಿಯಬಾರದು. ನಾವು ನಮ್ಮ ಮಾತಿನಲ್ಲಿ ಎಷ್ಟು ತಪ್ಪು ಮಾಡದೇ ಇರಲು ಸಾಧ್ಯವೋ ಅಷ್ಟೇ ನಮ್ಮ ದೇಹವನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತದೆ. ನಮ್ಮ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿಗೂ ನಾವು ಹೊಣೆ ನೀಡಬೇಕಾಗ್ತದೆ. ಒಳ್ಳೆಯವನೊಬ್ಬನು ತನ್ನ ಹೃದಯದ ಒಳ್ಳೆಯ ಭಂಡಾರದಿಂದ ಒಳ್ಳೆಯದನ್ನು ಹೊರತೆಗೆಯುತ್ತಾನೆ, ಕೆಟ್ಟವನೊಬ್ಬನು ತನ್ನ ಹೃದಯದ ಕೆಟ್ಟ ಭಂಡಾರದಿಂದ ಕೆಟ್ಟದನ್ನು ಹೊರತೆಗೆಯುತ್ತಾನೆ. ಆದರೆ ನಾನು ನಿಮಗೆ ಹೇಳ್ತೇನೆ, ಮಾನವರು ಮಾತನಾಡುವ ಪ್ರತಿಯೊಂದು ವ್ಯರ್ಥವಾದ ಮಾತಿಗೂ ನ್ಯಾಯದ ದಿನದಲ್ಲಿ ಅವರು ಉತ್ತರಿಸಬೇಕಾಗತ್ತೆ. ಮತ್ತಾಯ 12ನೇ ಅಧ್ಯಾಯ 35ನೇ ಮತ್ತು 36ನೇ ವಚನ. ಪ್ರಭು ಯೇಸುಕ್ರಿಸ್ತನ ಕೃಪೆ, ತಂದೆಯ ಪ್ರೀತಿ ಮತ್ತು ಪರಿಶುದ್ಧ ಆತ್ಮನ ಸಂಗಡಿಗತ್ವವು ನಿಮ್ಮೊಡನೆ ಇರಲಿ. ಆಮೆನ್.